ಬೆಳಿಗ್ಗಿಂದಲೂ ಇಷ್ಟೊತ್ತು ಇದು ಮಾಡ್ತಾರಲ್ಲ. ಈಗ ಅದು ಐತಲ್ಲ, ಅದು ಇನ್ನೂ ಒಂದು ಗಂಟೆ ಇರಲಿ, ಏನೂ ಆಗಲ್ಲ ಆ ಥರಕ್ಕೆ.
ಹ್ಞೂ.
ಅದು ಒಡ್ಕಂತು ಅಂದರೆ ಏರ್ ತಾಣತ್ತೆ. ಅದು ಹೊಡಿದಂಗಿದ್ರೆ ಕರಿಗೆ ಏನಾರು ಕೊಡ್ತದೆ ಬಂದು ಅದೇ ಇದು ಚೀಲ ಮಳೆಯಲ್ಲಿ ಅದು ಅದು ಹೊಡಿಬಾರ್ದು.
ಹ್ಞೂ.
ಅದು ಹೊಡೆದ್ರೆ ಕರ ಗಾಳಿ ತಾಣುತ್ತೆ, ಏರ್ ತಾಣುತ್ತೆ.
ಬರೀ ಒಂದು ಕಾಲು ಕಾಣ್ತಾ ಇದೆ.
ಎರಡು ಅದು ಒಂದು ಕಡೆ ಮಕ್ಕಳಿಗೆ ಸ್ವಲ್ಪ ಇದು ಮಾಡ್ಕೊಳತ್ತೆ. ಈಗ ಎಲ್ಲಿ ಐತೆ ಗೊತ್ತೇ ತಲೆ ಬಿಲ್ಡಿ?
ಹ್ಞೂ ಹ್ಞೂ.
ಊರಲ್ಲಿ ಒಂದು ಒಣ ಕೊಟ್ಟಿತ್ತು ನೋಡಿ, ಆ ಸಪ್ಪದಾಗ ಐತಿ ನೋಡಿ ಬಿಲ್ಡಿ ಅದು. ಹ್ಞೂ ಹ್ಞೂ ಬಂತು.
ಉಷ್ಣೆ ಕಾಲು.
ತಲೆ.
ತಲೆ ರೀ, ಅಲ್ಲೊಂದು ಟವಲ್ ಕೊಡಿ. ಟವಲ್ ಇತ್ತಲ್ಲ, ಟವಲ್ ಕೊಡಿ ನಾಗಣ್ಣಗೆ. ಕೈ ಜಾರುತ್ತೆ.
ಇದು ಜಾರಲ್ಲ, ಬರ್ರಿ ಎರಡು ಕಾಲು ಕಳ್ಳ.
ತಲೆ ಕಣಪ್ಪ.
ಕಾಲು ಕಣ.
ನನಗೆ ಗೊತ್ತಾಗಲ್ಲ ತಲೆ ಅದು.
ಹ್ಮ್, ತಲೆ ಅಲ್ಲ.
ತಲೆ ಎಲ್ಲ ಕಾಲು.
ಕಾಲು ಕಾಲು ತಲೆ ನೋಡಿ ಹಾಕಿದ್ವಿ. ಬರಲ್ಲ ಇಲ್ಲಿ ಕಬಾರ ಎಟ್ಟಣಕ್ಕೆ ಬಿಡ್ಬಾರ್ದು ಕಾಳು ಕಾಳು.
ಹ್ಞೂ ಕರ್ಸೋಣ.
ನೀನು ಯಾರು ಬೇಡ ಕೊಡು. ಹ್ಞೂ
ಟವಲ್ ಏನಾರು ಕೊಡ್ರಿ.
ಹ್ಞೂ ಟೋಲ್ ಕೊಡೆ,
ತಣ ಇಸ್ಕೊಳ್ಳೋಣ.
ಒಳ್ಳೇದನ್ನ ಕೊಟ್ಟರು.
ಕೊಡ್ಕೊ ಹಾಕು ಏನಾರು. ಚೂರು ಇದು ಮಾಡಬೇಕು ಈಗ. ಹ್ಞೂ ಹಾಂ, ಇಲ್ಲಿತ್ತ ತಲೆ.
ಹ್ಞೂ ಹ್ಞೂ ಬರಲ್ಲ ಗಣೇಶನಿಗೆ ಒಯ್ದು ಕೊಟ್ಟು.
ನೀವು ಮುಂದೆ ಹೋಗ್ರಿ.
ಹ್ಞೂ ಕಾಲು ಹಿಡ್ಕೊಂಡು ಗೋಡೆ ಕೊಟ್ಕೊಂಡು ಜರ್ಗು ಆಮೇಲೆ ಶರಣ್ ಮಾಡೋಣ.
ಹ್ಞೂ
ಕುತ್ಕ, ಏಯ್ ಕುತ್ಕ ಕಪ್ರ.
ಹ್ಞೂ
ಎರಡು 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 ಒಲ್ಲಿ ಬಲ್ಲೆ ಹಾಕ್ಯ.
ಒಳ್ಳೆಯಕ್ಕೆ ಜಾರುತ್ತೆ. ಹಾಂ, ಇರ್ಕ ಎಳಿ ಈಗ.
ಕಾಲು ಹೊತ್ಕೆ ಹೊತ್ಕೆ ಇಲ್ಲಿಗೆ.
ಹ್ಞೂ ಇರ್ಕ ಇರ್ಕ ಇರ್ಕ.
ಎರಡು ಎರಡು ಹಿಂಗೆ ಕೆಳಕ್ಕೆ ಹಿಂಗೆ ಜಾಸ್ತಿ ಜಡ್ಡು.
ಹಾಂ, ಜಡ್ಡು. ಹ್ಞೂ
ಎರಡು
ಹ್ಞೂ ಬಂತು ಬಂತು ಬಂತು. ಅಲ್ಲೇ ಐತೆ ಅಲ್ಲೇ ಐತೆ.
ಎರಡು ಜಡ್ಡು
ಹಾಂ, ಜಡ್ಡು ಬಂತು.
ಎರಡು
ಹ್ಞೂ, ಏನು ಚೂರು ಏನು ಸುಷ್ಟಿದಪ್ಪ ದೇವ್ರೆ.
ಎರಡು ಜಡ್ಡು ಜಡ್ಡು ಹತ್ಲ ಕ್ರಾಸ್ ಮಾಡಿ ಜಡ್ಡ ನನಗೆ.
ಹ್ಞೂ ಜಡ್ಡು. ಹ್ಞೂ ಹ್ಞೂ ಬಂತು ಬಂತು.
ಎರಡು ಎರಡು
ಜಡ್ಡು ಜಡ್ಡು.
ಹ್ಞೂ ಜಡ್ಡು
ಜಡ್ಡು ಹಿಂಗೆ ಹುಲಿ ಹಾಕಿ ಜಡ್ಡು
ಜಡ್ಡು ನೀನೇ ಜಡ್ಡಣ್ಣ, ಅವನಿಗೆ ಆಗ್ತಿಲ್ಲೇನೋ ಪಾಪ.
ನಾನು ಇಲ್ಲಿ ದುಡ್ಡು ಕೊಡ್ಬೇಕಂತ.
ಹ್ಞೂ ಹ್ಞೂ ಹ್ಞೂ
ಜಡ್ಡು ಜಡ್ಡು
ಜಡ್ಡು
ಕಾಯಿ ಕಾಯಿ ಟವಲಿಗೂ ಜಾಸ್ತಿ ಐತಿ.
ಹ್ಞೂ ನೆಟ್ಕೊಂಡು ಕಡೆ ಕಾಯ್ಕೊಂಡು ಜಡ್ಡಲ್ಲ, ಹಿಂಗೆ ಕ್ರಾಸಿ ಕುತ್ಕೊಂಡು ಜಡ್ಡಲ್ಲ.
ಹ್ಞೂ ಹ್ಞೂ
ಜಡ್ಡು ಬಿಡಬೇಡ, ಎಬ್ಬಿಸ್ಬೇಡ.
ಹ್ಞೂ ಹ್ಞೂ
ಹ್ಞೂ ಜಡ್ಡು
ಹ್ಞೂ ಬಂತು ಬಂತು ಬಂತು. ಹ್ಞೂ ಎಳಿ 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 ಎಳಿ, ಇನ್ನೊಂದು ಚೂರು ಇನ್ನೊಂದು ಚೂರು
ಜಡ್ಡು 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 ಚೂರು ಸಾಯಿಗೆ ಬಂದ್ಬಿಡುತ್ತೆ. ಜಡ್ಡು ಕುತ್ಕೊಳ್ಳಲ್ಲ.
ಇನ್ನೊಂದು ಚೂರು.
ನಿನ್ನ ಕ್ರಾಸ್ ಹಿಂಗೆ ಹಿಂಗೆ ಹೇಳಿ ನಿಂಗೆ.
ಹ್ಞೂ
ಜಡ್ಡು ಜಡ್ಡು ಜಡ್ಡು
ಹ್ಞೂ
ಹಾಂ ಜಡ್ಡು
ಬಂತು ಬಂತು. ಎಳಿ ಎಳಿ ಎಳಿ, ಇನ್ನೊಂದು ಚೂರು ಎಳಿ.
ಹಾಂ ಜಡ್ಡು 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 ಜಡ್ಡು.
ಅಣ್ಣ ಕರ ನಾಲ್ಗೆ ಚಾಚಿತಲ್ಲ ಏನಾಗಲ್ಲ.
ಏನೂ ಆಗಲ್ಲ ಅದು.
ಹ್ಞೂ
ಹಂಗಲ್ಲ, ಅಲ್ಲಿ ಇತ್ತ ಅಲ್ಲೇ ಇತ್ತಲ್ಲ.
ಹ್ಞೂ ಹ್ಞೂ
ಜಡ್ಡು
ಹ್ಞೂ ಇನ್ನೊಂದು ಚೂರು.
ಹ್ಞೂ
ಹ್ಞೂ
ಹ್ಞೂ ಹ್ಞೂ
ಹ್ಞೂ ಜಡ್ಡು ಈಗ. ಹಾಂ ಜಡ್ಡು. ಹಾಂ ಬಂತು ಬಂತು ಬಂತು. ಜಡ್ಡು ಜಡ್ಡು. ಎಷ್ಟು ಅದು ಜಾರುತ್ತಲ್ಲ. ಹ್ಞೂ ಹ್ಞೂ ಹ್ಞೂ
ಜಡ್ಡು ಹಿಂಗಿತ್ತ ಕ್ರಾಸಿಗೆ.
ಕ್ರಾಸಿಗೆ ಎಳಿ ಎಳಿ, ತಡಿ ತಡಿ ತಡಿ.
ಹಾಂ ಹಾಂ ನಾನು ಇದು ಮಾಡ್ತೀನಿ.
ಹಾಂ ಎಳಿ.
ಹ್ಞೂ
ಟವಲ್ ತಗ ಗಣಿ, ಜಾರುತ್ತೆ.
ಅದು ನ್ಯಾಚುರಲ್ ಇದು ಮಾಡಲ್ವಾ?
ಮಾಡುತ್ತದು, ಮೂವ್ ಮಾಡುತ್ತೆ ಮಾಡುತ್ತದು.
ಹ್ಞೂ ಮಾಡಲ್ವಾ?
ಅದು ಬರ್ಬೇಕು ಒಂಚೂರು ಹೊರಗೆ ಬಂದ್ರೆ ಅದೇ ತಪ್ಪಂತ ಬಿಡುತ್ತೆ. ಹ್ಞೂ ಎಳಿ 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 ಬಂತು ಗಣಿ ಗಣಿ ಎಳಿ.
ಜಡ್ಡು ಜಡ್ಡು
ಹಾಂ ಎಳಿ ಗಣಿ,
ಜಡ್ಡು ಹ್ಞೂ ಜಡ್ಡು.
ಎಳಿ ಎಳಿ ಬಂತು ಬಂತು. ಎಳಿ ಎಳಿ, ಇನ್ನೊಂದು ಚೂರು.
ಕುತ್ಕೋಬೇಕಳ್ಳ, ಕುತ್ಕೋಬೇಕು ರಿಪ್ ನಿನಗೆ.
ಹ್ಞೂ ಎಳಿ ಈಗ, ಎಳಿ ಎಳಿ. ಹ್ಞೂ ಹ್ಞೂ ಎಳಿ ಈಗ.
ಹಾಂ ಜಡ್ಡು
ಫೋನ್ ಮಾಡಿ ಅವನಿಗೆ ಬರಬೇಕು.
ರಘುಗಾರ ಫೋನ್ ಮಾಡಮ್ಮ ಇಲ್ಲಿ.
ಹ್ಞೂ ಎಳಿ, ಇನ್ನೊಂದು ಚೂರು ಇನ್ನೊಂದು ಚೂರು.
ಕಾಲೆಲ್ಲ ಇದಾಗುತ್ತೆ, ಕಾಲು ನೋವಾಗುತ್ತೆ.
ಎಳಿಬೇಕು.
ಹ್ಞೂ ಎಳೀರಿ ಎಳೀರಿ.
ಇಲ್ಲಿ ಅದು ಬರ್ಬೇಕಲ್ಲಮ್ಮ.
ಬಂತು ಬಂತು ಬಂತು, ಎಳೀರಿ ಇನ್ನೊಂದು ಚೂರು.
ತಳ್ಕೊಡಪ್ಪ ಅದ ಕಡೆಗೆ.
ಹ್ಞೂ.
ಹಸು ಬತ್ತೈತೆ ಹೊರ್ತು ಕರ್ಬ ಕಾಲು ಬರಂಗಿಲ್ಲ.
ಎಳೀರಿ.
ಹ್ಞೂ ಹ್ಞೂ.
ಬೇರೆ ಮೊದ್ಲು ಸುಮ್ಮನೆ.
ಹೌದು, ಅದು ಮೊದಲು ಸೂಲಲ್ಲ, ಹಂಗಾಗಿ ಒಂಚೂರು ಟೈಟ್ ಇರುತ್ತದು. ಹ್ಞೂ, ಈಗ ಎಳೀರಿ.
ಹ್ಞೂ, ಹೇಳಿ.
ಈಗ ಎಳೀರಿ, ಎಳೀರಿ ಈಗ.
ಹೇಳಿ.
ಹಾಂ.
ಹೇಳಿ.
ಹ್ಞೂ, ಬಂತು. ಹ್ಞೂ, ಎಳೀರಿ.
ಹಾಂ, ಹೇಳಿ. ನಿಮ್ಮ ವರ್ಷ ಹೇಳಿ.
ಹ್ಞೂ.
ಏ ಭಾರಿ ಇದಾಗುತ್ತೆ.
ಬಿಡು ಬಿಡಲಿ.
ನೀವ್ಯಾಂಗೆ ಮಾಡೋದು?
ಇಟ್ಕ ಬಲ್ಲ ಗಡಿ.
ಅದ ಯಾವ್ದು ಇದ್ದಿದೆ?
ಹೇಳಿ, ಬಗ್ಗೆಳಿ.
ಎಳೆಯದ.
ಬಗ್ಗೆಳಿ. ಎಬರ್ಸ್.
ನಾನು ಇದೇ ಇದಿದ್ದವ ಅಂತ ಅದ್ ಮಾಡಿದ್ದೆ, ಅದೇ ಇದಿದ್ದು.
ಹ್ಞೂ ಹ್ಞೂ ಅದು ಇದ್ದಿದ್ದು. ಉರ್ಬೋಣ ಉರ್ಬ.
ಎಬರ್ಸ್ ಎಬರ್ಸ್ ಹೊಸವ.
ಹೊಸ ಬರ್ಸು.
ಶ ಹಾ ಹೇಳ ಹೇಳ ಹಾ ಹಾ.
ಗೌರಿ ಗೌರಿನೇ.
ಹಾ ಹಾ.
ಗೌರಿನಯಾ?
ಹ್ಞೂ, ಹುಡುಗಿ ಅಮ್ಮ.
ಹಾಂ, ಹುಡುಗಿನಾ?
ಹ್ಞೂ, ಇಟ್ಕೊ ಬರಲ್ಲ ಗಡಿ ಇಲ್ಲಿ.
ಓಕೆ.
ಕರ ಹಿಡ್ಕೊಂಡು ಕಾಪಾಡಿಂದ ಹೊರಕ್ಕೆ
ಹೇಳಿ ಹಿಡ್ಕೊಂಡು.
ಹಾಂ, ಬರ್ರಿ.
ಹೋಗ್ಬೇಕರ. ಇಟ್ಕ ಇಟ್ಕ. ಆಗ ಹಾ.
ಹಾ, ಅದು ಹೋಗಲ್ಲ ನೀರಲ್ಲಿ.